ನಮಸ್ಕಾರ ಫ್ರೆಂಡ್ಸ್, ಇವತ್ತು ಬೆಂಗಳೂರಲ್ಲಿ ಏನು ನಡೀತಿದೆ ಅಂತಂದರೆ, ಎಲ್ಲರಿಗೂ ಪ್ರಜ್ವಲ್ ರೇವಣ್ಣಂದ ನ್ಯೂಸೇ ಸಿಗ್ತಿರೋದು, ಬೇರೆ ಯಾವುದು ನ್ಯೂಸ್ ಸಿಗ್ತಿಲ್ಲ ನ್ಯೂಸ್ ಚಾನಲ್ ಅವ್ರಿಗೆ. ಪ್ರಜ್ವಲ್ ರೇವಣ್ಣ ಯಾವ ದೇಶದಿಂದ ಎಲ್ಲಿ ಹಾರ್ತಾ ಇದ್ದಾನೆ, ಫ್ಲೈಟ್ ಎಲ್ಲಿ ಬರ್ತಾ ಇದೆ, ಯಾವ ಸಮುದ್ರ ದಾಟ್ಕೊಂಡು ಬರ್ತಾ ಇದೆ, ಎಷ್ಟು ಗಂಟೆಗೆ ಬರುತ್ತೆ, ಒಂದು ಫ್ಲೈಟ್ದಿಂದ ಹಿಡಿದು ರೈಡರ್ ಚೆಕ್ ಮಾಡೋ ಥರ ಇವರ ನ್ಯೂಸ್ಗಳಲ್ಲಿ ತೋರಿಸ್ತಾ ಇದ್ದಾರೆ. ಒಂದು ತಿಂಗಳು ಇಂದ ಇವ್ರಿಗೆ ಏನು ಹಿಡಿಯೋಕ್ಕಾಗಿಲ್ಲ, ಪ್ರಜ್ವಲ್ ರೇವಣ್ಣ ಟಚ್ ಮಾಡೋಕ್ಕಾಗಿಲ್ಲ ಗೌರ್ಮೆಂಟಿಗೆ. ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಪ್ರಧಾನಮಂತ್ರಿಗೆ ಲೆಟ್ರ್ ಬರೆದ್ರು, ಆದರೂ ಇವ್ರ ಕೈಲಿ ಏನು ಅವ್ರನ್ನ ಟಚ್ ಮಾಡೋಕ್ಕಾಗಿಲ್ಲ ಪ್ರಜ್ವಲ್ ರೇವಣ್ಣ. ಅವರಾಗ ಅವರು ಒಂದು 3-4 ದಿನ ಹಿಂದ್ಗಡೆ ನಾನು ಬರ್ತೀನಿ, 31ನೇ ತಾರೀಕು ಬೆಂಗಳೂರು ಬರ್ತೀನಿ, ಬಂದ್ಬಿಟ್ಟು ಅದೇನಿದೆ SIT ತನಿಖೆಗೆ ಹಾಜರಾಗ್ತೀನಿ, ನಾನು ಕಾನೂನು ಪ್ರಕಾರ ಹೋರಾಟ ಮಾಡ್ತೀನಿ, ನಿಮ್ಮ ಬಗ್ಗೆ ನನಗೆ ಕಾನೂನು ಮೇಲೆ ಗೌರವ ಇದೆ ಅಂತ ಹೇಳ್ಬಿಟ್ಟು ಅವರು ಒಂದು ವಿಡಿಯೋ ಮಾಡಿಬಿಟ್ರು. ಮಾಡಿಬಿಟ್ಟಾದ್ಮೇಲೆ ಇವಾಗ ಅವ್ರ ಪಾಸ್ಪೋರ್ಟಿಂದ ಹಿಡಿದು ಟಿಕೆಟ್ ಬುಕ್ ಮಾಡಿರೋದ್ರಿಂದ ಹಿಡಿದು ಇವರು ನ್ಯೂಸ್ಗಳಿಗೆ ಇದು ಗೌರ್ಮೆಂಟಿಗೆ ಗೊತ್ತಾಗಿದೆ, ಟಿಕೆಟ್ ಬುಕ್ ಮಾಡಿದ್ದಾರೆ, ಬರ್ತಾಯಿದ್ದಾರೆ, ಬೆಂಗಳೂರಿಗೆ ಬರ್ತಾಯಿದ್ದಾರೆ ಅಂತೇಳಿ. ಗೃಹ ಸಚಿವರು ಹೇಳ್ತಾರೆ, ಅವರು ಬರ್ತಿದ್ದಂಗೆ ನಾವು ಏರ್ಪೋರ್ಟಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದೇ ಕೆಲಸ ಬೆಂಗಳೂರು ಬಿಡೋ ಮುಂಚೆ ಅರೆಸ್ಟ್ ಮಾಡಿದರೆ ಏನಾಗ್ತೈತಿ ಇವ್ರಿಗೆ ಗೊತ್ತಿಲ್ವ ಮಾಹಿತಿ? ಇವ್ರಿಗೆ ಗೊತ್ತಿದ್ದು ಅವ್ರನ್ನ ಅರೆಸ್ಟ್ ಮಾಡದೆ ಬಿಟ್ಟು ಅವ್ರ ತಂದೆನ ಅರೆಸ್ಟ್ ಮಾಡಿ ಏನೇನೋ ಕೇಸ್ಗಳು ನಡೆಸಿ ಇಷ್ಟು ದಿನ ಇಷ್ಟೆಲ್ಲ ಅವಾಂತರ ಮಾಡಿದ್ರು ಇವರು. ಇವತ್ತು ನೋಡಿದ್ರೆ ಯಾವುದು ಚಾನಲ್ ನೋಡು, ಯಾವ್ದು ನ್ಯೂಸ್ ಪೇಪರ್ ನೋಡೋಕೆ ಹೋದ್ರು ಅವ್ರದ್ದು ನ್ಯೂಸ್ ಬಿಟ್ಟರೆ ಬೇರೆ ಯಾವುದು ನ್ಯೂಸ್ಗಳು ಕಾಣ್ತಿಲ್ಲ ಇವ್ರಿಗೆ ಜಾಸ್ತಿ. ಇದೇ ನ್ಯೂಸ್ ಇವತ್ತು ಕೇಳಿ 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 ನನಗೆ ಸುಸ್ತಾಗೋಗುತ್ತೆ, ನೋಡೋಕ್ಕೂ ಆಗ್ತಿಲ್ಲ. ಪೇಪರ್ ಓಪನ್ ಮಾಡೋಣ ಅಂದ್ರೆ ಪೇಪರ್ದಲ್ಲೂ ಪ್ರಜ್ವಲ್ ರೇವಣ್ಣ ನ್ಯೂಸೇ ಬೇರೆ ಬರ್ತಾ ಇದ್ದಾವೆ. ಯೂಟ್ಯೂಬ್ ಓಪನ್ ಮಾಡಿದ್ರೆ ಯೂಟ್ಯೂಬಲ್ಲೂ ಅದೇ ನ್ಯೂಸ್ಗಳು ಬರ್ತಾ ಇದ್ದಾವೆ. ಈ ಥರ ಬೆಂಗಳೂರಲ್ಲಿ ನಡೀತಿರೋದು. ಇವರು ಯಾವ ಲೆಕ್ಕದಲ್ಲಿ ಯಾವ ಥರ ಅರೆಸ್ಟ್ ಅಂತ ನಮಗೂ ಅರ್ಥ ಆಗ್ತಿಲ್ಲ. ಮುಂಚೆ ಏನಾದರೂ ಈ ಬೇರೆ ದೇಶದಲ್ಲಿದ್ರ ಆ ದೇಶದಲ್ಲಿ ಹೋಗ್ಬಿಟ್ಟು ಏನಾದರೂ ಅರೆಸ್ಟ್ ಮಾಡ್ಕೊಂಡು ಬಂದಿದ್ರೆ ಅರೆಸ್ಟ್ ಮಾಡಿದ್ರಪ್ಪ, ಗೌರ್ಮೆಂಟ್ಗೊಂದು ಮೆಚ್ಚುಗೆ ವ್ಯಕ್ತಪಡಿಸ್ಬೋದಿತ್ತು ನಾವು. ಇವರು ಅವರಾಗ ಅವ್ರು ಬಂದು SIT ತನಿಖೆ ಒಪ್ಪಿಗೆಯಿಂದ ನಾನು ಬರ್ತಾಯಿದ್ದೀನಿ ಅಂತ ಹೇಳಿದ್ಮೇಲೆ ಇವರು ಅರೆಸ್ಟ್ ಮಾಡ್ತಿದ್ದಾರಂತೆ. ಅವ್ರನ್ನಾಗ ಅವ್ನು ಬಂದು ಅರೆಸ್ಟ್ ಆಗ್ತಿರೋದಲ್ಲ, ಇವರು ಅರೆಸ್ಟ್ ಮಾಡ್ತಿರೋದಲ್ಲ. ಇದು ನನ್ನ ಅನಿಸಿಕೆ, ನಾನು ತಿಳಿದಿರೋದು ನಾನು ಹೇಳ್ತಿದ್ದೀನಿ. ಸರಿ, ಬಾಯ್ ಫ್ರೆಂಡ್ಸ್.